ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇವತ್ತು ನೋಡಿ, ನಿನ್ನೆ ಬಂದು ಪಂಪಲ್ಲಿ ನಿಲ್ಸೋಗಿದ್ವಿ. ಬ್ಯಾಡಗಿ ಮೆಣಸಿನ್ಕಾಯಿ ಮಾರ್ಕೆಟ್ AC ಇದು. ನೈಟೆಲ್ಲ ಬಂದು ರೆಡಿ ಮಾಡಿ ಹೋಗಿದ್ವಿ. ತೋರಿಸ್ತೀನಿ ನೋಡಿ ಇವಾಗ ಯಾವ ಥರ ಇದೆ ಒಳಗೆಲ್ಲ. ಈ ಥರ ಪಂಪ್ ಮಾಡಿದ್ದೀವಿ, ಪೈಪ್ಲೈನ್ ಮಾಡೀವಿ. ಇದು ಒಳಗಡೆ ಎಲ್ಲ ಆಲ್ರೆಡಿ ವರ್ಕ್ ಮುಗಿದಿದೆ. ಅದಕ್ಕೆಲ್ಲ ಕಟ್ಟಿಗೆ ಎಲ್ಲ ಹಾಕಿದ್ರು. ಕತ್ಲಾಗತ್ತೆ, ಏನೋ ಕಾಣಲ್ಲ ಇದು. AC ಒಳಗಡೆ ಬಂದ್ರೆ, ಹೊರಗೆ ಬಂದ್ರೆ ಕಾಣ್ತದೆ. ಈ ಥರ ಪೈಪ್ ಮೇಲೆ ಒಳಗಾಸಿ ತೊಗೊಂಡೋಗಿವಿ. ಹೊರಗಿಂದ ತಗೊಂಡು ಹೋಗೋಕೆ ಸಪೋರ್ಟಿಗೆ ಏನೂ ಆಗಲಿಲ್ಲ, ಕೊಡೋಕ್ಕಾಗಲ್ಲ ಅಂಥೇಳಿ ಒಳಗಾಸಿ ತೊಗೊಂಬಂದ್ವಿ. ಓನರು ಆಯ್ತು ತೊಗೊಳ್ರಿ ಮಾಡಿರಿ ಅಂತಂದ್ರು ಒಳಗಡೆ ಆಸೆ. ಬೆಳಗ್ಗೆ ನೋಡಿರಿ, ಬೇಗ ಬಂದಿದ್ವಿ. ಎಷ್ಟು ಏನು ಎಷ್ಟು ಬೆಳಕಿನೂ ಫುಲ್ ಬೆಳಕು ಹರಿದಿಲ್ಲ. ಇಬ್ಬನಿ ಇಬ್ಬನಿ ಹಂಗೆ ಇದೆ. ಹೋಗಂಬನ್ನಿ, ಫುಲ್ ಟಾಪಿಗೆ ಹೋಗೊಂಬರ್ರಿ. 6th floor ಇದೆ ಇದು. ಇವು ಮೆಣಸಿನ್ಕಾಯಿ ಸ್ಟಾಕ್ ಮಾಡೋಕ್ಕೆ ACಗಳನ್ನ ಮಾಡ್ತಾರಲ್ಲ, ಇಲ್ಲಿ ಬ್ಯಾಡಗಿಲಿ ಏನು ಕಾಮನ್ನು, ನೋಡೋರಿಗೆ ಹೊಸದು ಅನ್ಸ್ಬೋದು ಅಷ್ಟೇ. ಎಲ್ಲರೂ ಕೆಲವೊಬ್ರು ನೋಡಿದ್ರೆ ಕೆಲವೊಬ್ರು ಗೊತ್ತಿರಲ್ಲ. ಈ ಥರ ಫುಲ್ ಒಂದು ಹಾಫ್ ಮುಗಿಸಿದ್ದೀವಿ. ಇದು ಸೆಕೆಂಡ್ ಹಾಫ್ ಇದು. ಅಂದ್ರೆ ಅರ್ಧ ಆಗಿದೆ, ಅರ್ಧ ಏನೋ ಹಾಕೋದಿದೆ. ಅದಕ್ಕೆ ನಿನ್ನೆ ನೈಟೇ ಬಂದು ಎಲ್ಲ ಸೆಟಪ್ ರೆಡಿ ಮಾಡಿ ಹೋಗಿದ್ವಿ. ಪೈಪೆಲ್ಲ ಪೈಪ್ಲೈನ್ ಹೊಡೆದ್ರು ಲೇಬರ್ಸ್. ಇವಾಗ ಇನ್ನೂ ಗಾಡಿ ಸ್ಟಾರ್ಟ್ ಆಗ್ತಾವೆ. ಇನ್ನೂ ಸ್ವಲ್ಪ ಲೇಟ್, ಇನ್ನೊಂದು ಅರ್ಧ ಗಂಟೆ ಒಂದು ಗಂಟೆ ಲೇಟು. ಬನ್ನಿ. ಅಷ್ಟು ಇದು ನೋಡಿರಿ, ಬ್ಯಾಡಗಿ ಯಾವ ಥರ ಕಾಣುತ್ತೆ ನೋಡಿರಿ. ಇದು ತೆರದಳ್ಳಿ, ಬ್ಯಾಡಗಿಯಿಂದ 2 ಕಿಲೋಮೀಟ್ರ್, ಎರಡು ಎರಡು ಎರಡೂವರೆ ಬಸ್ ಸ್ಟ್ಯಾಂಡಿಂದ ತೆರದಳ್ಳಿ ರೋಡ್ನಾಗೆ ಇರೋದು ಊರೊಳಗಡೆ. ಈ ಥರ ಕಾಣುತ್ತೆ ನೋಡಿರಿ. ಪಕ್ಕ ಪಕ್ಕದಲ್ಲೆಲ್ಲ ACಗಳು ಭಾಳ ಆಗಿದಾವಲ್ಲ, ಹೊಲಗಳನ್ನೆಲ್ಲ ಮಾರಿದಾರಲ್ಲ, ಎಲ್ಲ ACಗಳಾಗಿದ್ದಾವು. ಕೆಲವೊಂದು ಈ ಥರ ಪೈಪ್ಲೈನ್ ಕಾಣುತ್ತೆ ನೋಡಿರಿ ಕೆಳಗಡೆ. ಕೆಲವೊಂದು ಗೋಡೌನ್ಗಳು ಮಾಡ್ಯಾರೆ, ಕಣ ಮಾಡಿದ್ದಾರೆ. ಎದುರಿಗೆ ಕಾಣೋದು AC ಇದು ಹೊಸದು ನೋಡಿರಿ. ಈ ಥರ ಎಲ್ಲ ಕಾಣುತ್ತೆ ವ್ಯೂ. ಬ್ಯಾಡಗಿ ಮೆಣಸಿನ್ಕಾಯಿ ಮೊದಲೇ ಫೇಮಸ್ ಎಲ್ಲ ಗೊತ್ತು ಎಲ್ಲರಿಗೂ. ನಾನು ಹೊಸ್ದಾಗಿ ಏನು ಹೇಳೋದು ಬೇಕಾಗಿಲ್ಲ. ಭಾಳ ದೊಡ್ಡ ಮಾರ್ಕೆಟ್ ಬ್ಯಾಡಗಿದು. ನೋಡಿರಿ, ಈ ಥರ ಕಾಣುತ್ತೆ AC cold storage ನೋಡಿರಿ. ಈ ಥರ ಇದೆ ಫಿನಿಶಿಂಗ್ ಬಂದೆಲ್ಲ. ಈ ಥರ ಒಳಗಡೆ ಎಲ್ಲ ಈ ಥರ ಮಟೀರಿಯಲ್ ಎಲ್ಲ ಇದಾವೆ. ಇದು ಲಿಫ್ಟ್, ಈ ಕಡೆ ಕಾಂಕ್ರೀಟ್, ಸಣ್ಣ ಕಾಂಕ್ರೀಟ್ ಮಿಷಿನ್ ಇದು. ಫುಲ್ ಈ ಥರ ಕಾಣುತ್ತೆ ನೋಡ್ರಿ. ಒಳಗಡೆ ಕತ್ಲು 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 ಕಾಣ್ತೈತಿ. ನಿನ್ನೆ ಎಲ್ಲ ಬಂದು ಸೆಟಪ್ ಮಾಡಿದ್ದು, ಇವತ್ತು ರೆಡಿ ಎಲ್ಲ ಇಷ್ಟು ಅಷ್ಟು ಎಲ್ಲ ಮಾಡೋಗಿದ್ರೆ ಇವತ್ತಿನೂ ಸ್ಟಾರ್ಟ್ ಮಾಡಿಲ್ಲ ನಾವು. ಇನ್ನೇನು ಗಾಡಿಗಳು ಸ್ಟಾರ್ಟ್ ಆಗ್ತವೆ, ಕೆಲಸನೂ ಸ್ಟಾರ್ಟ್ ಆಗುತ್ತೆ. ಬ್ಯಾಡಗಿಲಿ ACಗಳು, ಇಂಥ ACಗಳು ಭಾಳ ಇದಾವೆ, ಒಂದು ಸ್ವಲ್ಪ ಸ್ವಲ್ಪ ಇಲ್ಲ. ಇದು ನೋಡಿರಿ, ಲಿಫ್ಟ್ ಒಳಗಡೆ ಮಾಡ್ಕೊಂಡ್ರೆ ಲೇಬರ್ಸು ಮಟೀರಿಯಲ್ ಎಲ್ಲ ಮೇಲೆ ಹೋಗ್ಬೇಕು. ಈಗ ಹೋಗುತ್ತೆ ನೋಡ್ರಿ ಮೇಲೆ. ನೋಡಿರಿ, ಈ ಥರ ಇಟ್ಟು ಎಲ್ಲ ಫುಲ್ ಮೇಲ್ಗಡೆ ಹೋಗಿ 6th ಫ್ಲೋರಿಗೆ. ಅಂದರೆ ಎತ್ತಕ್ಕಾಗಲ್ಲಲ್ಲ ಎಲ್ಲ ಐಟಮ್ಸ್ನು, ಅದಕ್ಕೆ ಈ ಥರ ಲಿಫ್ಟ್ ಮಾಡ್ಕೊಂಡ್ರೆ. ಈ ಥರ ನೋಡಿರಿ, ಪುಲಿ ಮಾಡಿ ಈ ಥರ ಮಿಷಿನ್ ನೋಡಿ, ಇದು ಇಂಜಿನ್ ಈ ಥರ ಲಿಫ್ಟ್ ಮಾಡ್ತೈತಿ ಮೇಲ್ಗಡೆ. ಫ್ಲೋರಿಂಗ್ ಹಿಂಗೆ ಇದೆ ನೋಡಿರಿ ಕೆಳಗಡೆ. ಫಸ್ಟ್ ಫ್ಲೋರಿಂದು, ಗ್ರೌಂಡ್ ಫ್ಲೋರ್, ಇದು ಗ್ರೌಂಡ್ ಫ್ಲೋರಿಂದು ಥರ ಇದೆ. ಓಕೆ ಬನ್ನಿ, ಪೂಜೆ ಮಾಡ್ತಾಯಿದ್ದಾರೆ ಅಣ್ಣಾರು, ಮೈಲಾರಣ್ಣಾರು ಅಂತ ಇವರು. ಇವರು ಇಲ್ಲೆಲ್ಲ ಕೆಲಸಗಳನ್ನ ನೋಡ್ಕೊಂತಾರೆ. ಇವರು ಈ ಬಿಲ್ಡಿಂಗ್ ಓನರ್ ಇದಾರಲ್ಲ, ಇವ್ರು ಮೈಲಾರಣ್ಣಲ್ಲ, ನಮ್ಮ ಆಪ್ರೇಟ್ರ್ ಇವ್ರು ನೋಡ್ರಿ, ಮೈಲಾರಣ್ಣ ಅನ್ನೋರು.
ಇವರೇ ಯೆಲ್ಲೋ ಕಲರ್ ಹಾಕಿದಾರಲ್ಲ ಅವರೇ ನೋಡಿರಿ, ಪೂಜೆ ಮಾಡಿದ್ರು. ನಮ್ಮ ಡ್ರೈವರ್ ಒಬ್ಬರು ಅವರು ಪೂಜೆ ಕೈ ಮುಗಿತಾ ಇದ್ದಾರೆ ಉದ್ದಿನ ಕಡ್ಡಿ ಬೆಳಗ್ಗೆ. ನೋಡಿರಿ, ಈ ಥರ ಅವರು ಸ್ವಲ್ಪ ಎಲ್ಲ ಮೆಟಲ್ ತೆಗಿತಾ ಇದ್ದಾರೆ. ಈ ಥರ ಪೂಜೆ ಮಾಡಿ ಕಾಯೆಲ್ಲ ಹೊಡೆದ್ರು, ನಮಗೂ ಸ್ವಲ್ಪ ಹಣ್ಣೆಲ್ಲ ಕೊಟ್ಟರು, ಸಾಧನ ತೊಗೊಂಡ್ವಿ. ಮೇಲ್ಗಡೆನೂ ಸ್ವಲ್ಪ ಪೂಜೆ ಮಾಡ್ತೀನಿ ಅಂದರು, ಹೋಗ್ರಿ ಅಂದ್ವಿ. ಈ ಥರ ಕಾಣ್ತದೆ ನೋಡ್ರಿ ಮೇಲಿಂದ ಫುಲ್ ಒಳಗೆ ಕಟ್ಗೆ ಹಾಕಿದಾರೆಲ್ಲ. ಅಂದ್ರೆ ಕೆಳಗಿಂದ ಏರ್ ಪಾಸ್ ಆಗ್ಬೇಕಲ್ಲ, ಅಂದ್ರೆ AC ಚೀಲ ಮೆಣ್ಸಿನ್ಕಾಯಿ ಚೀಲ ಇಟ್ಟಾಗ ಎಲ್ಲ ಫುಲ್ಲು ಕೋಲ್ಡ್ನಾಗೆ ಇರ್ಬೇಕು ಅದು. ಭಾಳ ಫುಲ್ ಕೋಲ್ಡ್ನಾಗಿದ್ದರೆ ತಡಿತಾವೆ ಅಂತೇಳಿ ಅದನ್ನು ಅದಕ್ಕೆ ಸ್ಟಾಕ್ ಮಾಡೋಕ್ಕೆಲ್ಲ ಈ ಥರ ಮಾಡಿದ್ದಾರೆ ನೋಡ್ರಿ. ಈ ಥರ ಹಾಕ್ಯಾರ ನೆಲಕ್ಕೆಲ್ಲ. 6 ಫ್ಲೋರ್ ಮಟನ್ ಇದೇ ಥರ ಇದೆ. ಲಾಸ್ಟಿಗೆ RCC ಹಾಕಿದ್ದಾರೆ ಮೇಲ್ಗಡೆ. ಅರ್ಧ ಹಾಕ್ಯಾರ, ಅದನ್ನೇನು ಅರ್ಧ ಹಾಕಿ ನಾವು ಇವಾಗ ನೋಡ್ರಿ ಈ ಥರ ಇದೆ. ಅಂದ್ರೆ ಇನ್ನು ಸ್ವಲ್ಪ ವರ್ಕ್ ಅಲ್ಲೆಲ್ಲ ಪೆಂಡಿಂಗ್ ಇದೆಲ್ಲ, ಭಾಳ ಹುಷಾರ್ಲಿ ಹೋಗ್ಬೇಕು. ಈ ದಾಟುವಾಗ ಕಾಲ್ಗೀಲು ಸಿಕ್ಕೋ ಚಾನ್ಸ್ ಭಾಳ ಇರ್ತವೆ. ಹುಷಾರ್ಲಿ ಅಡ್ಡಾಡಕ್ಕೆ ಹೇಳಿದೇವೆ ನಾವು ನಮ್ಮ ಲೇಬರ್ಸ್ಗೆಲ್ಲ. ನೋಡಿರಿ, ಈ ಥರ ವ್ಯೂ ಕಾಣುತ್ತೆ ಮೇಲಿಂದ ಫುಲ್. ನೋಡಿರಿ, ಈ ಥರ ಕಾಣುತ್ತೆ. ನಮ್ಮ ಗಾಡಿನ ತೋರಿಸ್ತೇನೆ ನಿಮಗೆ ಇವಾಗ ಒಂದು ನಿಮಿಷ. ಮೇಲ್ಗಡೆಯಿಂದ ನಮ್ಮ ಗಾಡಿ ಈ ಥರ ಕಾಣುತ್ತೆ ನೋಡಿರಿ. ಫುಲ್ ಮೇಲಿಂದ ಪಂಪು ಮತ್ತು ಮಿಲ್ಲರ್ ಎರಡು ಕಾಣ್ತಾವೆ. ಇನ್ನೇನು ಸ್ಟಾರ್ಟ್ ಮಾಡ್ತಾರೆ ಇವಾಗ, ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ನೋಡಿ, ಈ ಥರ ಕಾಣುತ್ತೈತಿ. ನೋಡ್ತಾ ಇದ್ದಾರೆ ನಮ್ಮನ್ನ. ಡ್ಯೂಟಿ ಇಲ್ಲೇ ನೋಡಿರಿ, AC full ಇದೆ ನೋಡಿರಿ. ಎಷ್ಟು ದೊಡ್ಡದಿದೆ ಅಂದ್ರೆ ಒಂದು 17 18 ಗಾಡಿ ಅಂತ ಹೇಳಿದ್ದಾರೆ. ಏನು ಜಾಸ್ತಿನೇ ಆಗುತ್ತೆ ಗೊತ್ತಿಲ್ಲ, ನೋಡೋಣ. ಎಷ್ಟು ದೊಡ್ಡದು ಪೈಪ್ಲೈನ್ ಹಾಕ್ಯಾರ ನೋಡ್ರಿ. ಕೆಳಗಿಂದನೂ ಎತ್ತರ ಐತಿ. ಇಲ್ಲಿ ಎಷ್ಟು ಫುಲ್ ಪೈಪ ಖಾಲಿ ಇವು. ಗಾಡಿಯಾಗಿನ ಒಂದು ಸ್ವಲ್ಪ ಅದಾವೆ, ಒಂದು 10-12 ಪೈಪ್ ಉಳ್ದಾವ ನೋಡ್ರಿ. ಅಷ್ಟು ಪೈಪು ಖಾಲಿ ಇದಾವೆ. ಫುಲ್ ಒಂದು 30, 35, 40 ಪೈಪ್ ಹಾಕಿದಾರೆ ಕೆಳಗ್ಲಿದ್ದ ಅಂದ್ರೆ. ಈ ಥರ ಕಾಣ್ತದೆ ನೋಡ್ರಿ. ಹೊಲಗಳೆಲ್ಲ ಅದಾವ ಈ ಕಡೆ. ರೈತರು ಕೆಲಸ ಮಾಡ್ತಾ ಇದಾರೆ. ಗೌಂಡ್ಯರೆಲ್ಲ ಬಂದಾರ. ಫುಲ್ ಗಾಳಿ ಅಂದ್ರೆ ಗಾಳಿ ಇದೆ ಇಲ್ಲಿ, ಫುಲ್ ಶೀತ ಗಾಳಿ. ಬಿಸಿಲು ಒಂದು ಬಿದ್ದಿಲ್ಲಲ್ಲ ಇನ್ನು, ಅದು ಗಾಳಿ ಭಾಳ ಐತಿ, ಥಂಡಿ ಗಾಳಿ ಫುಲ್. ಅದ್ರಾಗ ನಾನು ಜರ್ಕಿನ್ ಒಂದು ಬಿಟ್ಟು ಬಂದುಬಿಟ್ಟೆನಿ ಇವತ್ತು. ಫುಲ್ ಕೋಲ್ಡ್ ಆಗ್ತಾಯಿದೆ ನನಗೆ. ಮೋಸ್ಟ್ಲಿ ಇವತ್ತು ನೈಟ್ ಮಟ್ಟ ಆಗ್ಬೋದು ಇಲ್ಲೇ. ಬೆಳಗ್ಗಿನ ಸ್ಟಾರ್ಟ್ ಮಾಡೀವಿ, ಆದರೂ ಟೈಮ್ ಹಿಡಿಯುತ್ತೆ. ಒಂದೊಂದ್ಸಲ ಗಾಡಿ ಲೇಟ್ ಆಕತಿ, ಇಲ್ಲ ಒಂದೊಂದ್ಸಲ ಪೈಪ್ ಜಾಮ್ ಆಕ್ಕವು, ಆ ಥರನೂ ಆಗ್ತಿರ್ತವೆ ನೋಡಿರಿ. ಸ್ಟಾರ್ಟ್ ಆಯ್ತು ನೋಡ್ರಿ ಇವಾಗ, ಇನ್ನೇ ಚಾಲು ಮಾಡ್ತಾಯಿದ್ರು. ನಮ್ಮ ಬ್ಯಾಡಗಿ ಮೆಣ್ಸಿನ್ಕಾಯಿಗೆ ಫೇಮಸ್. ಎಲ್ಲರೂ ಏನ್ರ ಬ್ಯಾಡಗಿಗೆ ಬಂದರೆ ಮೆಣ್ಸಿನ್ಕಾಯಿ ತಗೊಂಡು ಹೋಗ್ತಾರೆ ಭಾಳಷ್ಟು ಜನ. ಅಂದರೆ ಚೆನ್ನಾಗಿರೋ ಮೆಣ್ಸಿನ್ಕಾಯಿ ಸಿಗ್ತವೆ, ಫ್ರೆಶ್ ಸಿಗ್ತವೆ ಅಂಥೇಳಿ, ಆಮೇಲೆ ರೇಟ್ ಕಡಿಮೆ ಆಗುತ್ತೆ ಅಂಥೇಳಿ.
ಬ್ಯಾಡಗಿ ಮೆಣಸಿನ್ಕಾಯಿ ನಗರಿ, ಚಿಲ್ಲಿ ಸಿಟಿ ಅಂತಾರೆ ಕೆಲವೊಬ್ಬರು. ಫೇಮಸ್ ಐತಿ ಇಲ್ಲಿ ಇದು. ಖಾರ ಪುಡಿ ಎಲ್ಲ ಪ್ರತಿಯೊಂದು ಫೇಮಸ್ ಐತಿ ಇಲ್ಲಿ ಮಾರ್ಕೆಟು. ಬನ್ನಿ, ಇನ್ನೂ ಸ್ಟಾರ್ಟ್ ಆಯ್ತು ನೋಡಿರಿ. ಇನ್ನೂ ಸ್ಟಾರ್ಟ್ ಆಗಿಲ್ಲ, ಇವಾಗ ಸ್ಟಾರ್ಟ್ ಆಯ್ತು ನೋಡಿರಿ. ಸ್ಟಾರ್ಟ್ ಆಯ್ತು ನೋಡ್ರಿ, ಇವಾಗ ಸ್ಟಾರ್ಟ್ ಆಯಿತು. ಇನ್ನು ಕಂಟಿನ್ಯೂ ಬರ್ತಾ ಇರ್ತವೆ ಗಾಡಿ, ಫುಲ್ ವರ್ಕ್ ಸ್ಪೀಡ್ ನಡೀತೈತೆ ಇವಾಗ. ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲ ಹೇಗಿದಾವೆ ನೋಡಿರಿ, ಶೇರ್ ಮಾಡಿರಿ, ಆದಷ್ಟು ಲೈಕ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ನಮ್ಮ ಚಾನಲ್ನ. ಇನ್ನು ಹೆಚ್ಚಿನ ವೀಡಿಯೋ ಮಾಡೋಕೆ ನನಗೂ ಅನುಕೂಲ ಆಗತ್ತೆ. ಫಸ್ಟ್ನೇ ಗಾಡಿ ಖಾಲಿ ಐತೆ ನೋಡಿರಿ, ಇವಾಗ ಹೋಗ್ತಾಯಿದೆ. ಎಲ್ಲ ಗಾಡಿ ವೀಡಿಯೋ ಮಾಡೋಕ್ಕಾಗಲ್ಲ, ಫಸ್ಟ್ನೇ ಅಷ್ಟು ಮಾಡಿದ್ದೀನಿ. ನಡಿ ನೋಡಿ ಆದರೂ ಮಾಡ್ತೀನಿ. ಬಂದು ಬರೋದು ಹೋಗೋದು ಅದ್ರ ಮೇಲ್ಗಡೆ ಆಗಿರ್ತಾನಲ್ಲ, ಫುಲ್ಲು ಮಾಡೋಕ್ಕಾಗಲ್ಲ, ಕೆಲವೊಂದು ಆಗುತ್ತೆ ನೋಡಿರಿ. ಈಗ ಅರ್ಧ ಬಂತು ನೋಡಿರಿ ಕೆಲಸ, ಅರ್ಧ ಆಗತ್ತೆ ನೋಡಿರಿ. ಅದೆಷ್ಟು ಕ್ಲೋಸಾಗಿ ಮಾಡ್ತಾಯಿದ್ರಲ್ಲ ಅದೆಷ್ಟು ಕ್ಲೋಸಾಗಿ ಅರ್ಧ ಆದಂಗೆ ಕೆಲಸ. ಇವಾಗಲೇ ಎಲ್ಲ 3 ಗಂಟೆ, 3:30 4 ಗಂಟೆ ಆಯಿತು. ಇನ್ನು ಅರ್ಧಕ್ಕೆ ಇನ್ನೂ ಟೈಮ್ ಭಾಳ ಹೋಗುತ್ತೆ. ಒಂದು 8 ಗಂಟೆ 9 ಗಂಟೆ ಮಟ್ಟ ಆಗ್ಬೋದು. 7:30 8 ಗಂಟೆ ಅಂತ ಆಗೇ ಆಗುತ್ತೆ. ಅಂದರೆ ಟೈಮಿಗೆ ಬಂದರೆ ಬೇಗ ಆಗುತ್ತೆ. ಆದರೆ ಒಂದ್ಸಲ ಸ್ವಲ್ಪ ಲೇಟ್ ಆಕಾವಲ್ಲ, ಲೋಡಿಂಗ್ ಆಗೋದು ಬರೋದು, ಟೈಮಿಂಗ್ ಟ್ರಾಫಿಕ್ ಇದ್ದರೆ ಟ್ರಾಫಿಕ್ನಾಗ ಬರೋದು, ಅವೆಲ್ಲ ಲೇಟ್ ಆಗೋದಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಟೈಮಿಂಗ್. ಇವರೇ ನೋಡಿರಿ ಓನರ್, ಚೇರ್ ಮೇಲೆ ಕೂತ್ಕೊಂಡ್ರಲ್ಲ ಅವರೇ ಇದ್ರ ಓನರು ಕೂತ್ಕೊಂಡು ನೋಡ್ತಾ ಇದ್ದಾರೆ ಇಲ್ಲಿ. ಇನ್ನೇನು ಫೈನಲ್ ಅಂತಕ್ಕೆ ಬರ್ತೇವೆ ಇನ್ನೂ ಸ್ವಲ್ಪ ಹೊತ್ತಿಗೆ ನೋಡಿರಿ. ಇನ್ನೊಂದು ಸ್ವಲ್ಪ ಉಳಿದಿದೆ. ಇವಾಗ ಟೈಮು 6, 6:30 ಆಗಿದೆ. 6, 6:30 ಆಗಿದೆ, ಹೆಚ್ಚು ಕಡಿಮೆ 6:25 ಆಗಿದೆ ನೋಡಿರಿ. ಈ ಥರ ಆಗಿದೆ, ಇನ್ನೊಂದು ಸ್ವಲ್ಪ ಉಳಿದಿದೆ, ಅದಿಷ್ಟು ಹಾಕೊಂಡ್ರೆ ಆಯ್ತು. ಇದೊಂದು ಗಾಲ ಉಳ್ದೈತಿ ಈ ಕಡೆ. ಮತ್ತು ನೋಡಿರಿ ಕತ್ಲಾಗಿ ಗೊತ್ತಲ್ಲ, ಹಂಗೆ ಹಿಂಗೆ ಮಾಡ್ಕೊಂತ ಕತ್ಲಾಯ್ತು. ಇದಿಷ್ಟ ಉಳ್ದೈತೆ ನೋಡಿರಿ. ಇದಿಷ್ಟಕ್ಕೆ ಮತ್ತೊಂದು ಗಾಡಿ ತರಿಸಿದ್ವಿ, ಕಡಿಮೆ ಆಗಿತ್ತು. ಇಲ್ಲೆಲ್ಲ ಹಾಕೊಂಡ ನೋಡ್ರಿ ಸೈಡಿಗೆ, ಇಲ್ಲ ಹಾಕೊಂಡು ಇದನ್ನೇ ಎತ್ತಾಕ್ತಾರೆ. ಏನು ಪೈಪ್ ಹಾಕೊಂಡವಲ್ಲ ಅಲ್ಲಿ ಕೆಳಗಡೆ ಇದನ್ನು ಸರ್ಸಿದ್ದೀವಿ, ಅದಕ್ಕೆ ಈ ಥರ ಮಾಡ್ಕೊಂಡ್ವಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್, ಮತ್ತೆ ಸಿಗೋಣ.